Hello friends, welcome back to my channel. ನಾನು ಸ್ವರ್ಣ. ಇವತ್ತು ಮಂಗಳವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಿದೆ ಇವಾಗ ಆರೂವರೆ. ಹಸ್ಬೆಂಡ್ ಡ್ಯೂಟಿಗೆ ಹೋದರು, ಸುತ್ತೂರು ಜಾತ್ರೆ ಶುರುವಾಗಿದೆ, ಅಲ್ಲಿಗೆ ಡ್ಯೂಟಿಗೆ ಹಾಕಿದ್ದಾರೆ. ಆ್ಯಂಡ್ ನಾವು ತಂದಂಥ ಗುಲಾಬಿ ಗಿಡಗಳು ಇದು ನೋಡ್ತಾ ಇರ್ಬೋದು. ಸೊ ನಾನು ಗಾರ್ಡನಲ್ಲಿ ಹಾಕಿದ್ದೆ, ಅಲ್ಲಿ ಹೂವು ಬಿಡಿಸಿದೆ. ಹಸ್ಬೆಂಡ್ ಒಂದು ಪಾಟಲ್ಲಿ ಹಾಕಿದ್ರು, ಅಲ್ಲಿ ಇನ್ನೂ ಮೊಗ್ಗು ಬಂದಿದೆ, ಹೂವು ಬಂದಿಲ್ಲ. ಸೊ ಇನ್ನೂ ಸುಮಾರು ಹೂಗಳು ಬಂದಿದ್ದಾವೆ ಇಲ್ಲಿ ನೋಡ್ತಾ ಇರ್ಬೋದು. ದಾಸವಾಳದ ಗಿಡ ಆಲ್ಮೋಸ್ಟ್ ಒಂದು ಐದರಿಂದ ಆರು ದಾಸವಾಳದ ಗಿಡಗಳನ್ನು ಹಾಕಿದ್ದೀನಿ. ಎರಡು ಮೂರು ಸೇಮ್ ಹೂವು ಬಿಡುತ್ತೆ, ಬಟ್ ಉಳಿದಂತೆ ವೈಟ್ ಕಲರ್ ಇದೆ ಮತ್ತು ಲೈಟ್ ಪಿಂಕ್ ಕಲರ್ ದಾಸವಾಳ ಎಲ್ಲನೂ ಇದೆ. ಬಟನ್ ರೋಸು ಸಹ ಮೊಗ್ಗು ಬಂದಿದೆ. ತುಂಬಾ ಖುಷಿಯಾಯಿತು ನನಗೆ. ಸೊ ಹಸ್ಬೆಂಡ್ ಹೋದ್ಮೇಲೆ ನಾನು, ನೀವು ತುಂಬ ಜನ ಹೇಳಿದ್ರಿ ಕಳ್ಸಿದ ಮೇಲೆ ಹಾಗೆಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಬಾರ್ದು ಅಂತ.
ಹೂ ಬಿಲ್ವಾ?
ಕೆಲವೊಮ್ಮೆ ಟೈಮ್ ಮ್ಯಾನೇಜ್ ಮಾಡೋದಕ್ಕೋಸ್ಕರ ಬೇರೆ ದಾರಿ ಇಲ್ಲ. ಸೊ ಇವತ್ತು ಹಾಗೆ ಮಾಡೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಅವರನ್ನು ಕಳಿಸಿ ಆದಮೇಲೆ ಬಂದು ಇಡ್ಲಿಗೆ ಬ್ಯಾಟರ್ ರೆಡಿಯಾಗಿತ್ತು. ಇಡ್ಲಿ ಮಾಡೋದಕ್ಕಿಟ್ಟೆ. ಹಾಗೆಯೇ ಇಡ್ಲಿ ಜೊತೆ ಸಾಂಬಾರನ್ನ ಮಾಡ್ತಿದ್ದೀನಿ. ಮಕ್ಕಳಿಗೆ ಚಟ್ನಿ ಇಷ್ಟ ಆಗಲ್ಲ, ನಾನು ನಿಮಗೆ ತುಂಬ ಸಾರಿ ಹೇಳಿದ್ದೆ. ಅದಕ್ಕೋಸ್ಕರ ನಾನಿವತ್ತು ಎಲೆಕೋಸಲ್ಲಿ ಒಂದು ಸಾಂಬಾರು ಮಾಡೋಣ ಅಂತ ಮೊದಲು ಎಲೆಕೋಸನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಜೊತೆ ಟೊಮ್ಯಾಟೊನೂ ಹಾಕಬೇಕು. ಹೇಗೂ ತರಕಾರಿ ತೊಳಿಬೇಕಿತ್ತಲ್ವ ಅಂತ ಟೊಮ್ಯಾಟೊನೂ ಸಹ ಅದ್ರ ಜೊತೆನೇ ಹಾಕಿ ತೊಳಿತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಎಲೆಕೋಸು ಕಡಲೆಬೇಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ತೊಳೆದ ಆದಮೇಲೆ ಟೊಮ್ಯಾಟೊನ ನಾವು ಸಣ್ಣಗೆ ಹೆಚ್ಕೊಂಡು ಬೇಳೆ ಸಾಂಬಾರಲ್ಲಿ ಹೇಗೆ ಬೇಳೆ ಜೊತೆನೇ ನಾನು ಟೊಮ್ಯಾಟೊ ಬೇಯಿಸ್ಕೋತೀನೋ ಇಲ್ಲೂ ಸಹ ಅದೇ ಥರ ಮಾಡ್ಕೋತೀನಿ.
ಇದು ಗ್ಯಾಸು ನೀವೇ ಸೌಂಡ್ ಮಾಡ್ಬೋದು.
ಬಟ್ ಎಲೆಕೋಸು ಜಾಸ್ತಿ ಕೆಮಿಕಲ್ ಯೂಸ್ ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ನಾಲ್ಕರಿಂದ ಐದು ಸಾರಿನಾದರೂ ತೊಳಿಬೇಕು, ಆವಾಗಲೇ ಸಮಾಧಾನ ಆಗೋದು ಅದು. ಸೊ ಚೆನ್ನಾಗಿ ತೊಳೆದು ಆ ನಂತರ ಯೂಸ್ ಮಾಡಿ. ಸೊ ನಾನಿವಾಗ ಎರಡು ದೊಡ್ಡ ಟೊಮ್ಯಾಟೊನ ತೊಗೊಂಡಿದ್ದೀನಿ. ಹಾಗೆಯೇ ಎಲೆಕೋಸಿಗೆ ಕಡಲೆಬೇಳೆನೂ ಮಿಕ್ಸ್ ಮಾಡಿದ್ದೀನಿ. ನಂತರ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸೊ ನಾನಿವಾಗ ಇಡ್ಲಿನ ಬೇಯೋದಕ್ಕಿಟ್ಟಿದ್ದೀನಿ, ಹಾಗೆಯೇ ತರಕಾರಿನೂ ಸಹ ಬೇಯೋದಕ್ಕಿಟ್ಟೆ. ಜೊತೆಗೆ ಖಾರಕ್ಕೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಬೇಳೆ ಸಾಂಬಾರು ಪೌಡರನ್ನು ಹಾಕಿ ಆನಂತರ ನಾನು ಎರಡು ಬೇಯೋ ತನಕ ಕೆಲಸಗಳನ್ನು ಮುಗಿಸ್ಕೋಬೋದು. ವರಾಂಡ ಕ್ಲೀನ್ ಮಾಡಿ ಅಂತ ಅಂದ್ಕೊಂಡೆ. ಇಡ್ಲಿನ ನಾನು ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ತೀನಿ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೊ ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ಹೇಗೆ ಉದ್ದಿನಬೇಳೆ ಮತ್ತು ಅಕ್ಕಿನ ನೆನೆಸ್ಬೇಕು ಅಂತ ತುಂಬ ಸರಿ ಮೆಸರ್ಮೆಂಟ್ನ ತಿಳಿಸಿದ್ದೀನಿ ನಿಮಗೆ. ಸೊ ಅದನ್ನೇ ಫಾಲೋ ಮಾಡಿ. ಸೊ ನಾನಿವಾಗ ವರಾಂಡನ ಕ್ಲೀನ್ ಮಾಡಿ ರಂಗೋಲಿ ಹಾಕೋದಕ್ಕೆ ಬಂದೆ. ಮತ್ತೆ ಮತ್ತೆ ಹೇಳ್ತಾ ಇರೋ ಹಾಗೆ ಹೂವುಗಳು ಆಲ್ಮೋಸ್ಟ್ ಒಂದು ಐದರಿಂದ ಆರು ಹೂವು ಬಿಟ್ಟಿತ್ತು ದೇವ್ರ ಪೂಜೆ ಮಾಡೋದಕ್ಕೆ. ಸೊ ಇವತ್ತು ಬಿಡಿಸ್ತಾ ಇರೋ ರಂಗೋಲಿನೂ ಅಷ್ಟೇ, ಐದರಿಂದ ಮೂರು ಚುಕ್ಕೆ ಈಸಿ ರಂಗೋಲಿ, ಅಷ್ಟೇ ಚೆನ್ನಾಗಿನೂ ಸಹ ಕಾಣುತ್ತೆ.
ಸೊ ಸ್ನೇಹಿತರೆ, ರಂಗೋಲಿನ ಹಾಕ್ತಾ ಇದ್ದೀನಿ. ಹಾಗೆಯೇ ಮಕ್ಕಳು, ನನ್ನ ಹಸ್ಬೆಂಡ್ ಇದ್ದರೆ, ಅವರಪ್ಪ ಇದ್ದರೆ ಸ್ವಲ್ಪ ಕ್ವಿಕ್ಕಾಗಿ ರೆಡಿ ಆಗ್ತಾರೆ. ಅವರಿಲ್ಲ ಅಂದರೆ ತುಂಬ ಲೇಜಿ ಈ ಥರ ಆಡ್ತಾರೆ. ಅವರಿದ್ದರೆ ಅಟ್ಲೀಸ್ಟ್ ನೋಡಿಕೊಂಡು ಆ ಕೆಲಸ ಇದೆಲ್ಲ ಮಾಡ್ಕೊಳ್ಳಿ ಅಂತ ಪದೇ ಪದೇ ರಿಮೈಂಡ್ ಮಾಡ್ತಿರೋದ್ರಿಂದ ಬೇಗ ಕೆಲಸ ಆಗುತ್ತೆ. ಬಟ್ ಇವತ್ತು ಅವ್ರು ಇರಲಿಲ್ಲ. ನನಗಂತೂ ತುಂಬಾ ಟೆನ್ಷನ್ ಆಯಿತು, ಯಾಕಂದರೆ ಅಷ್ಟೊಂದು ಓಡಾಡಿಸ್ಬಿಟ್ರು ಮಕ್ಕಳು. ಸಾನುಗೆ ಏಯ್ಟ್ ಫಿಫ್ಟೀನಿಗೆ ಬರುತ್ತೆ ವ್ಯಾನು, ಒಂದೊಂದ್ಸರಿ ಏಯ್ಟ್ ಟ್ವೆಂಟಿಗೆ ಬರುತ್ತೆ. ಅವಳು ಬೇಗ ರೆಡಿ ಆದಾಗ ಲೇಟಾಗಿ ವ್ಯಾನ್ ಬರುತ್ತೆ, ಅವಳು ಇನ್ನೂ ರೆಡಿನೇ ಆಗಿರಲ್ಲ, ಅವಾಗ ಬೇಗ ಬಂದುಬಿಡುತ್ತೆ ವ್ಯಾನು. ಸೊ ಅವ್ರನ್ನ ಕಾಯಿಸೋದು ನನಗಿಷ್ಟ ಆಗಲ್ಲ, ಯಾಕಂದರೆ ಅವ್ರು ಇನ್ನೂ ಮಕ್ಕಳನ್ನೆಲ್ಲ ಬೇರೆ ಕಡೆ ಕರ್ಕೊಂಡು ಆನಂತರ ಸ್ಕೂಲ್ಗೆ ಹೋಗಬೇಕು. ಸೊ ನಾವು ಡಿಲೇ ಮಾಡ್ತಾ ಹೋದರೆ ಮಕ್ಕಳಿಗೆ ಸುಮ್ಮನೆ ಪನಿಷ್ಮೆಂಟ್ ಸಿಗುತ್ತೆ, ನಾವು ಅಷ್ಟು ಬೇಗ ಎದ್ದು ಮಾಡಿದ್ದು ವೇಸ್ಟ್ ಅಂತ ಅನ್ನಿಸ್ಬಿಡುತ್ತೆ. ಸೊ ಇವತ್ತು ಅಷ್ಟೇ ತುಂಬಾ ಕ್ವಿಕ್ ಕ್ವಿಕ್ಕಾಗೆ ಮಾಡಿದೆ ಎಲ್ಲನೂ, ಆದ್ರೂ ಟೈಮ್ ಹಿಡಿಸ್ತು ನನಗೆ. ಆ ಸಾನುನ ತುಂಬ ಹರಿಬರಿನಲ್ಲಿ ವ್ಯಾನ್ ಬಂದು ಯಾವುದೇ ಕಾರಣಕ್ಕೂ ಹಾರ್ನ್ ಮಾಡ್ತಾ ನಿಲ್ಲಬಾರ್ದು ಅನ್ನೋ ಕಾರಣಕ್ಕೆ ತುಂಬ ಹರಿಬರಿನಲ್ಲಿ ಮಾಡಿದೆ. ಬಟ್ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಏನು ಗಿಡಗಳಿದ್ದಾವೆ ಎಲ್ಲದಕ್ಕೂ ನೀರು ಹಾಕ್ತೀನಿ. ಎಸ್ಪೆಷಲಿ ಗುಲಾಬಿ ಗಿಡ ಬಂದ ಮೇಲೆ ತುಂಬ ಚೆನ್ನಾಗಿ ಹೂವು ಬಿಡಲಿ ಅನ್ನೋ ಕಾರಣಕ್ಕೆ ಮೊದಲು ಹಾಕ್ತಿದ್ದೆ, ಬಟ್ ರೇರು. ಸೊ ನಾನಿವಾಗ ರಂಗೋಲಿ ಎಲ್ಲ ಹಾಕಿ ಗಿಡಕ್ಕೆ ನೀರು ಹಾಕಿ ಆಯಿತು. ಕಾಳು ಮತ್ತು ತರಕಾರಿ ಬೆಂದಿತ್ತು. ನಾನು ಅದಕ್ಕೆ ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ಇದನ್ನು ಯೂಸ್ ಮಾಡಿ ಒಂದು ಸಣ್ಣದಾಗಿ ಮಸಾಲೆನ ರೆಡಿ ಮಾಡಿಕೊಂಡು ಅದನ್ನು ಬೇಯಿಸ್ಕೊಂಡಿರೋ ಎಲೆಕೋಸು ಜೊತೆ ಮಿಕ್ಸ್ ಮಾಡಿದೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಸಾನು ತುಂಬ ದಿನದಿಂದ ಕಪ್ ಕೇಕ್ ಕೇಳ್ತಾ ಇದ್ಲು ಸ್ನೇಹಿತರೆ. ಪೂರ್ವಿ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ರೇರ್ ಅವಳು. ಬಟ್ ಸಾನುಗೆ ಇಷ್ಟ ಆಗುತ್ತೆ, ಹಾಗಂತ ಜಾಸ್ತಿನೂ ಕೊಡೋದಕ್ಕೆ ಹೋಗಲ್ಲ ನಾನು. ಸೊ ಇದರಲ್ಲಿ ಮಾಡು, ಏನಾದರೂ ಮಾಡು, ನಂಗೆ ಕಪ್ಪೆ ಕಪ್ ಕೇಕೆ ಬೇಕು ಅಂತ ಕೇಳ್ತಿದ್ದಕ್ಕೆ ಹೇಗಿದ್ರು ಇಡ್ಲಿ ಬ್ಯಾಟರ್ ಇತ್ತಲ್ವ, ಹಾಗಾಗಿ ಆ ಸಿಲಿಕಾನ್ ಮೋಲ್ಡನ್ನು ಯೂಸ್ ಮಾಡಿ ನಾನು ಸಾನುಗೆ ಇಡ್ಲಿ ಮಾಡಿಕೊಟ್ಟೆ. ತುಂಬ ಖುಷಿಯಾಗಿ ತಿಂದಳು. ಇಷ್ಟು ದಿನ ಒಂದು ಇಡ್ಲಿ ತಿಂತಿದ್ದವಳು ಇವತ್ತು ಎರಡು ಇಡ್ಲಿ ತಿಂದಳು. ಸೊ ಹಾಗೆಯೇ ಸಾಂಬಾರು ಕುದೀತಾ ಇತ್ತು. ನಾನು ಅದಕ್ಕೆ ಸಾಸಿವೆ, ಇಂಗು ಮತ್ತು ಒಣಮೆಣ್ಸಿನ ಹಣ್ಣು ಒಗ್ಗರಣೆನ ಕೊಟ್ಟಿದ್ದೀನಿ. ಅಲ್ಲಿಗೆ ಸಾಂಬಾರು ಸಹ ರೆಡಿಯಾಗಿದೆ. ಈಗ ಮಕ್ಕಳಿಗೆ ಲಂಚ್ ಬಾಕ್ಸನ್ನು ರೆಡಿ ಮಾಡಿ ಹಾಗೆಯೇ ತಿಂಡಿನೂ ಸಹ ಕೊಡ್ತಾಯಿದ್ದೀನಿ.
ನಾನು ಆಗಲೇ ಹೇಳಿದಾಗೆ ಹಸ್ಬೆಂಡ್ ಇದ್ದಾಗ ತುಂಬ ಕ್ವಿಕ್ಕಾಗಿ ಕೆಲಸಗಳಾಗುತ್ತೆ. ಅವ್ರು ಸಿಕ್ಸ್ ತರ್ಟಿಗೆ ಹೋಗಿದ್ರಿಂದ ತುಂಬ ಅಂದರೆ ತುಂಬ ಹರಿಬರಿನಲ್ಲಿ ಕೆಲಸ ಮಾಡಿ ಮಕ್ಕಳನ್ನ ಕಳಿಸಿ ಆನಂತರ ನಾನಿವಾಗ ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ. ಅವ್ರು ಇಲ್ಲದೆ ಇದ್ದಾಗ ಮಾತ್ರ, ಇಲ್ಲ ಅವರೇ ಡ್ರಾಪ್ ಮಾಡ್ತಾರೆ. ಸೊ ಇದಾದಮೇಲೆ ನಿನ್ನೆ ಸಾನು ಒಂದಷ್ಟು ಸಬ್ಜೆಕ್ಟ್ಗಳಲ್ಲಿ ನಾನು ಹೇಳಿದ್ದೆ, ಯಾವ್ಯಾವ ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ತೆಗಿತೀಯೋ ಆ ಸಬ್ಜೆಕ್ಟ್ ರಿಲೇಟೆಡ್ ನಿಂಗೆ ಏನಾದರೂ ರಿವಾರ್ಡ್ ಕೊಡಿಸ್ತೀನಿ ಅಂತ. ಸೊ ಅದಕ್ಕೋಸ್ಕರ ಅವಳು ಆಲ್ಮೋಸ್ಟ್ ನಾಲ್ಕು ಸಬ್ಜೆಕ್ಟಲ್ಲೇನೋ ಔಟ್ ಆಫ್ ಔಟ್ ಬಂದಿದ್ಲು. ನಾಲ್ಕರಲ್ಲೂ ಕೊಡಿಸು ಅಂತ ಹೇಳಿದ್ಲು. ಸೊ ಬರ್ಡೇ ಇರೋದ್ರಿಂದ ಬರೀ ಎರಡರಲ್ಲಿ ಮಾತ್ರ ಕೊಡಿಸ್ತೀನಿ, ಏನು ನಿನಗೆ ತುಂಬ ಅಗತ್ಯ ಇದೆ ಈಗ ಅಂಥದ್ದನ್ನು ಕೊಡಿಸ್ತೀನಿ ಕೇಳು ಅಂತ ಹೇಳಿದ್ದೆ. ಹಾಗಾಗಿ ಅವಳು ಸೋಷಿಯಲ್ ರಿಲೇಟೆಡ್ ನನಗೆ ಅಟ್ಲಾಸ್ ಬೇಕು ಅಂತ ಕೇಳಿದ್ಲು. ಎಲ್ಲ ಮ್ಯಾಪ್ದು ಒಂದೇ ಬುಕ್ಕಲ್ಲಿರುತ್ತಲ್ವ ಅದನ್ನು. ಜೊತೆಗೆ ಹಿಂದಿನಲ್ಲಿ ಮೀನಿಂಗ್ಸ್ನ ಕೊಡ್ತಾರೆ, ಹಿಂದಿ ವರ್ಡ್ಗೆ ಇಂಗ್ಲೀಷಲ್ಲಿ ಮೀನಿಂಗ್ ಬರಿಬೇಕು ಮಕ್ಕಳು, ಸೊ ಅದನ್ನು ಕೊಡ್ತಾರೆ. ಹಾಗಾಗಿ ಹಿಂದಿ ಟು ಇಂಗ್ಲೀಷ್ ಒಂದು ಡಿಕ್ಷನರಿ ಬೇಕು ಅಂತ ಲಾಸ್ಟ್ ಇಯರಿಂದನೂ ಕೇಳ್ತಾಯಿದ್ಲು. ಸೊ ಹಾಗಾಗಿ ಅವೆರಡನ್ನು ಕೊಡಿಸ್ದೆ ನಾನು. ಅವಳಿಗೂ ಯೂಸ್ ಆಗುತ್ತೆ, ಈವನ್ ನಮಗೂ ಯೂಸ್ ಆಗುತ್ತೆ ಎರಡೂ. ನಾನು ಸೋಷಿಯಲ್ ಟೀಚರ್ ಆಗಿರೋದ್ರಿಂದ ನನಗೂ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಗೊಂಡೆ. ಸೊ ಹಾಗೆಯೇ ಫ್ಲಾಸ್ಕೆಲ್ಲ ಹುಡುಕ್ತಾ ಇದ್ದೆ ಸ್ನೇಹಿತರೆ, ಸ್ಕೂಲಿಗೆ ಟೀ ತಗೊಂಡೋಗೋಣ ಮಧ್ಯಾಹ್ನ ಟೈಮ್ ಕುಡಿಯೋದಕ್ಕೆ ಅಂತ. ಬಟ್ ಹಸ್ಬೆಂಡ್ಗೆ ಇಷ್ಟ ಇಲ್ಲ, ಬೇಕಿದ್ರೆ ಮಜ್ಜಿಗೆ ಏನಾದರೂ ತೊಗೊಂಡೋಗು, ಟೀ ಅಷ್ಟೊಂದು ಒಳ್ಳೆಯದಲ್ಲ, ಯಾಕಂದರೆ ಮನೇಲೂ ನಾನು ಜಾಸ್ತಿನೇ ಟೀ ಕುಡಿತೀನಿ. ಸೊ ಹಾಗಾಗಿ ಬೇಡ ಅಂತ ಹೇಳಿದ್ರು, ಅಲ್ಲೇ ಸ್ಟಾಪ್ ಮಾಡಿ ಬಂದೆ. ಸೊ ಇದು ನಾನು ಸಾನುಗೆ ತಗೊಂಡಂಥ ಅಟ್ಲಾಸ್ ಮತ್ತು ಡಿಕ್ಷನರಿ. ಡಿಕ್ಷನರಿಗೆ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಅಂತ ಅನಿಸುತ್ತೆ. ಅಟ್ಲಾಸ್ಗೂ ಅಷ್ಟೇ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್. ತುಂಬ ಜನ ನೀವೇನು ತೊಗೊಂಡ್ರು ರೇಟೇ ಹೇಳಲ್ಲ, ರೇಟು ಮೆನ್ಷನ್ ಮಾಡಿ ಅಂತ ಹೇಳಿರ್ತೀರಿ. ಕೆಲವೊಮ್ಮೆ ನಾನು ಪೇ ಮಾಡಿದರೆ ನೆನಪಿರುತ್ತೆ, ಹಸ್ಬೆಂಡ್ ಪೇ ಮಾಡಿದರೆ ನೆನಪಿರಲ್ಲ. ಸೊ ಅದೊಂದು ಪ್ರಾಬ್ಲಮ್. ಸೊ ಇದಕ್ಕೆ ಒಂದು ಒನ್ ಟ್ವೆಂಟಿ ಮತ್ತು ಒನ್ ಟೆನ್ ಈ ಎರಡನ್ನೂ ತಗೊ ತಗೊಂಡ್ವಿ ನಾವು, ಸಾನು ಮತ್ತು ನನಗೆ, ಈವನ್ ಪೂರ್ವಿಗೂ ಸಹ ಯೂಸ್ ಆಗುತ್ತೆ ಅಂತ. ಸೊ ಅದಾದ ನಂತರದಲ್ಲಿ ಈಗ ಸಂಜೆ ಸ್ಕೂಲಿಂದ ಬಂದಿದ್ದೀನಿ. ಇವತ್ತು ವೇರ್ ಮಾಡಿದಂಥ ಸ್ಯಾರಿ ಇದು ಬೇಬಿ ಪಿಂಕ್ ಕಲರ್ ಸ್ಯಾರಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಟನ್ ಸ್ಯಾರಿ, ತುಂಬ ಹಳೆಯ ಯಾವಾಗಲೂ ತಗೊಂಡಿದ್ದು ಇದನ್ನು, ಜಾಸ್ತಿ ವೇರ್ ಮಾಡಿರಲಿಲ್ಲ. ಇವತ್ತು ವೇರ್ ಮಾಡಲಾ ಬೇಡವಾ ಅಂತಲೇ ವೇರ್ ಮಾಡಿದೆ. ಸೊ ಆ ನಂತರ ಬಂದು ಡ್ರೆಸ್ ಚೇಂಜ್ ಮಾಡಿ ಟೀ ಎಲ್ಲ ಕುಡ್ದಾದಮೇಲೆ ನಾನಿವಾಗ ಫೇಸ್ ವಾಶನ್ನು ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಸಂಜೆ ಟೈಮು ನಾನು ಸೋಪನ್ನು ಯೂಸ್ ಮಾಡಲ್ಲ, ಬದಲಾಗಿ ಹಾಲಿನಲ್ಲಿ ಒಂದು ಸಾರಿ ಮುಖನ ಕ್ಲೆನ್ಸಿಂಗ್ ಥರ ಮಾಡ್ಕೋತೀನಿ. ಯಾಕಂದರೆ ತುಂಬ ಡಸ್ಟ್ ಇರುತ್ತೆ ಬಸ್ಸಲ್ಲಿ ಮತ್ತು ಬ್ಲ್ಯಾಕ್ ಬೋರ್ಡ್ ಯೂಸ್ ಮಾಡೋದ್ರಿಂದ, ಹಾಗಾಗಿ ಸಣ್ಣ ಸಣ್ಣ ಪಿಂಪಲ್ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಈಗ ಒಂದು ತ್ರೀ ಫೋರ್ ಡೇಸಿಂದ ಈ ಥರ ಮಾಡ್ಕೋತಾ ಇದ್ದೀನಿ. ಮೊದಲು ಹಾಲಿಂದ ಮುಖನ ಕ್ಲೆನ್ಸಿಂಗ್ ಮಾಡಿಕೊಂಡು ಆನಂತರ ಅದೇ ಹಾಲಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ನಾನು ಫೇಸ್ ಪ್ಯಾಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಫೇಸ್ ಪ್ಯಾಕನ್ನ ಮಾಡೋದಕ್ಕಿಂತ ಮುಂಚೆ ಯಾವಾಗಲೂ ನಿಮ್ಮ ಮುಖ ಕ್ಲೀನಾಗಿರಬೇಕು. ಸೋಪಿಂದನಾದರೂ ತೊಳಿರಿ ಅಥವಾ ಪ್ಲೇನ್ ವಾಟರಿಂದ ತೊಳಿರಿ, ಬೆಟರ್ ಅಂದರೆ ಹಾಲಿಂದ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಮುಖನ ಚೆನ್ನಾಗಿ ಮಸಾಜ್ ಮಾಡಿ ತೊಳೆದು ಆನಂತರ ಯಾವುದೇ ಫೇಸ್ ಪ್ಯಾಕ್ ಬೇಕಿದ್ರೂ ನೀವು ಅಪ್ಲೈ ಮಾಡ್ಬೋದು. ಬಟ್ ಸೈಡ್ ಎಫೆಕ್ಟ್ ಆಗದೆ ಇರೋ ಬೆಸ್ಟ್ ಫೇಸ್ ಪ್ಯಾಕ್ ಅಂತಂದರೆ ಕಡಲೆ ಹಿಟ್ಟು ಮೊಸರು ಅಥವಾ ಕಡಲೆ ಹಿಟ್ಟು ಮತ್ತು ಹಾಲು. ಸೊ ನಾನಿವಾಗ ಕಡಲೆ ಹಿಟ್ಟು ಮತ್ತು ಹಾಲನ್ನು ಮಿಕ್ಸ್ ಮಾಡಿ ಒಂದು ಫೇಸ್ ಪ್ಯಾಕನ್ನು ಹಾಕ್ತಾಯಿದ್ದೀನಿ. ಇದನ್ನು ನೀವು ಬೇಕಿದ್ದರೆ ಸ್ಕ್ರಬ್ ಸ್ಕ್ರಬ್ಬರ್ ಥರನೂ ಯೂಸ್ ಮಾಡ್ಬೋದು. ಸೊ ಸ್ಕ್ರಬ್ಬರ್ ಥರ ಯೂಸ್ ಮಾಡೋದ್ರಿಂದ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಫೇಸು ಗ್ಲೋ ಬರುತ್ತೆ. ಈವನ್ ಡೈಲಿ ನೀವು ಕಡಲೆ ಹಿಟ್ಟಿಂದ ಮುಖ ತೊಳೆಯೋದು ತುಂಬಾ ಒಳ್ಳೆಯದು, ನಿಮ್ಮ ಫೇಸ್ ತುಂಬಾ ಗ್ಲೋ ಬರುತ್ತೆ. ಸೊ ಫೇಸ್ ಪ್ಯಾಕನ್ನು ಹಾಕೊಂಡ ನಂತರ ನೋಡಿ ನನ್ನ ಅಡುಗೆ ಮನೆ ಹೇಗಿದೆ. ಇದಿಷ್ಟು ಕ್ಲೀನ್ ಮಾಡಬೇಕು. ಇಡ್ಲಿ ಮಾಡಿದ್ರೆ ಸಿಂಕ್ ಅಂತೂ ಕಂಪ್ಲೀಟಾಗಿ ಫುಲ್ಲಾಗಿರುತ್ತೆ, ಅದಕ್ಕೆ ನಾನು ಇಡ್ಲಿ ಜಾಸ್ತಿ ಮಾಡೋದಕ್ಕೆ ಇಷ್ಟಪಡಲ್ಲ. ಸೊ ಫೈನಲಿ ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ, ಪಾತ್ರೆ ಎಲ್ಲ ವಾಶ್ ಮಾಡಿ ಬೆಳಿಗ್ಗೆ ಮಾಡಿದ ಸಾಂಬಾರು ಇದ್ದಿದ್ದರಿಂದ ಜಸ್ಟ್ ರೈಸ್ ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಹಸ್ಬೆಂಡು ಇಲ್ಲದೆ ಇದ್ದಿದ್ದರಿಂದ ಸಾಂಬಾರೇನು ಜಾಸ್ತಿ ಖಾಲಿಯಾಗಿರಲಿಲ್ಲ. ಸೊ ಇವಾಗ ನೋಡಿ ಪಾತ್ರೆ ಎಲ್ಲ ತೊಳೆಯೋ ತನಕ ಫೇಸ್ ಪ್ಯಾಕು ಸಹ ಚೆನ್ನಾಗಿ ಡ್ರೈ ಆಗಿದೆ. ನಂತರ ಪ್ಲೇನ್ ವಾಟರಲ್ಲಿ ಮುಖ ತೊಳ್ಕೊಂಡ್ರೆ ಆಯಿತು. ಸೊ ಇದು ನನ್ನ ಸ್ಕಿನ್ ಕೇರ್. ತುಂಬ ಜನ ಕೇಳಿದ್ರಿ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ತಿಳಿಸಿ ಅಂತ. ತುಂಬ ಜಾಸ್ತಿ ಏನಿಲ್ಲ ಸ್ನೇಹಿತರೆ, ಆವಾಗವಾಗ ಈ ಥರ ಒಂದು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೋತೀನಿ ಅಷ್ಟೇನೆ. ಬಟ್ ಇವಾಗ ರೆಗ್ಯುಲರಾಗಿ ಹಾಕ್ತಾಯಿದ್ದೀನಿ. Why because ಡಸ್ಟಿಂದ ಸ್ಕಿನ್ನಲ್ಲಿ ಸ್ವಲ್ಪ ಅಲರ್ಜಿ ಥರನೋ ಅಥವಾ ಪಿಂಪಲ್ಸ್ ಜಾಸ್ತಿ ಬರೋ ಥರ ಫೀಲ್ ಆಗ್ತಿದೆ, ಅದಕ್ಕೋಸ್ಕರ. ಮತ್ತು ಈ ಎರಡು ಸ್ಯಾರಿ ನಾನು ತುಂಬ ಹಿಂದೆಯೇ ತೊಗೊಂಡಿದ್ದಿದ್ದು, ಲೋಕಲಲ್ಲೇ ತೊಗೊಂಡಿದ್ದಿದ್ದು. ಬಟ್ ನಾನು ಅದನ್ನು ಸೈಡ್ ಸ್ಟಿಚ್ಚು ಮಾಡಿರಲಿಲ್ಲ ಮತ್ತು ಫಾಲು ಹಾಕಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಲ್ವಾ, ಹಾಗಾಗಿ ಅಟ್ಲೀಸ್ಟ್ ಇದಕ್ಕಾದರೂ ಫಾಲ್ ಹಾಕಿ ಜಿಗ್ಜಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ತುಂಬ ಜನ ಕೇಳಿದ್ರಿ ಸ್ಯಾರಿ ಫಾಲ್ ಹಾಕೋದು ಹೇಗೆ ತೋರಿಸಿ ನೀವು ಅಂತ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಬ್ಲೌಸ್ ಪೀಸನ್ನು ಸಪ್ರೇಟಾಗಿ ಕಟ್ ಮಾಡಿಕೊಂಡು ಆನಂತರ ಸ್ಯಾರಿನ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ನಾವು ಜಿಗ್ಜಾಗ್ ಮಾಡಿದಾಗ ಅದು ಹಾಗೇ ಕರ್ವ್ ಲೈನ್ ಥರ ಬರುತ್ತೆ, ಚೆನ್ನಾಗಿರಲ್ಲ, ವೇವಿ ವೇವಿ ಥರ ಬರುತ್ತೆ. ಪಿನ್ ಮಾಡಿದ್ರೆ ನೀಟಾಗಿ ಕಾಣಲ್ಲ. ಹಾಗಾಗಿ ಸಮಾನವಾಗಿ ಕಟ್ ಮಾಡಿಕೊಂಡು ಆನಂತರ ನೀವು ಸೀರೆ ಉಡೋದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಅಲ್ವಾ, ಅಲ್ಲಿಂದ ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೊ ಈ ತರ್ಟೀನ್ ಇಂಚಿಂದ ಆದಮೇಲೆ ಫಾಲು ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಫಾಲ್ ಹಾಕೋದು ಎಕ್ಸಾಕ್ಟ್ ಮೆಷರ್ಮೆಂಟು. ನನಗೆ ಕಣ್ಣು ಅಳ್ತಾ ಇರೋದ್ರಿಂದ ನಾನು ಹಾಗೆ ಹಾಕೋತೀನಿ. ಬಟ್ ನಿಮಗೆ ಎಕ್ಸಾಕ್ಟ್ ಮೆಷರ್ಮೆಂಟ್ ಬೇಕು ಅಂದರೆ ಹದಿಮೂರು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೋಡಿ ಅಲ್ಲಿಂದ ಹಿಂದಕ್ಕೆ ಈ ಥರ ನೀವು ಫಾಲನ್ನು ಇಟ್ಕೋಬೇಕು. ಆ್ಯಕ್ಚುಲಿ ಟೈಲರ್ಸ್ ಎಲ್ಲ ಫಾಲನ್ನು ಮೊದಲು ನೀರಲ್ಲಿ ಅದ್ದಿ ಅದನ್ನು ಒಣಗಿಸಿ ಐರನ್ ಮಾಡಿ ಹಾಕ್ತಾರೆ. ಬಟ್ ನಾನು ಇದುವರೆಗೂ ಒಂದು ಸಾರಿನೂ ಹಾಗೆ ಮಾಡಿಲ್ಲ, ಡೈರೆಕ್ಟಾಗಿ ಸ್ಯಾರಿಗೆ ಸ್ಟಿಚ್ ಮಾಡ್ತೀನಿ. So first fall starting point ಏನಿದೆ ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಅದನ್ನು ಸ್ಯಾರಿ ಮೇಲಿಟ್ಟು ನೋಡಿ ಕೆಳಗಡೆ ಬಾರ್ಡರ್ ಬರುತ್ತಲ್ವ ಅಲ್ಲಿ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಆನಂತರ ಮೇಲ್ಗಡೆ ನಾವು ಅರೇಂಜ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಹೋಗಬಹುದು. ಸೊ ತುಂಬಾ ಈಸಿ. ಸ್ಟಾರ್ಟಿಂಗ್ ಸ್ವಲ್ಪ ಪೂನಮ್ ಸ್ಯಾರೀಸ್ ಈ ಥರ ಎಲ್ಲ ಕೈಯಿಂದ ಜಾರ್ತಾ ಇತ್ತು, ಬಟ್ ಇವಾಗ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಆರಾಮಾಗಿ ನಾನು ಹಾಕೊಂಡು ಹೋಗ್ತೀನಿ, ಅಷ್ಟೊಂದೇನೂ ಜಾರಲ್ಲ. ನೋಡಿ ಈಗ ಎಂಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಅಲ್ಲಿನೂ ಸಹ ನಾನು ಫಾಲನ್ನು ಸ್ವಲ್ಪ ಫೋಲ್ಡ್ ಮಾಡಿದ್ದೀನಿ. ಹಾಫ್ ಇಂಚಿಗೆ ಫೋಲ್ಡ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಕೈಯಿಂದ ಹೆಮ್ಮಿಂಗು ಸಹ ಮಾಡ್ಬೋದು, ಬಟ್ ಉದ್ದ ಇರೋದ್ರಿಂದ ಜಾಸ್ತಿ ಟೈಮ್ ಹಿಡಿಸುತ್ತೆ, ಅಷ್ಟೊಂದು ಪೇಷನ್ಸು ಸಹ ನನಗಿಲ್ಲ. ಹಾಗಾಗಿ ನಾನು ಮಷಿನಲ್ಲೇ ಸ್ಟಿಚ್ ಮಾಡ್ಕೋತೀನಿ. ಬಟ್ ಡಿಸೈನರ್ ಸ್ಯಾರೀಸ್ ಏನಾದರೂ ಆಗಿದ್ದರೆ, ನಿಮ್ಮ ಬಾರ್ಡರು ಪರ್ಲ್ ಅಥವಾ ಸ್ಟೋನಿಂದ ಏನಾದರೂ ಮಾಡಿದರೆ ಸ್ಯಾರಿ ಬಾರ್ಡರು, ಆವಾಗ ನೀವು ಹೆಮ್ಮಿಂಗ್ ಮಾಡ್ಕೊಂಡ್ರೇ ಬೆಟರ್. ಮಷಿನಲ್ಲಾದರೆ ಡಿಸೈನ್ ಎಲ್ಲ ಹೋಗ್ಬಿಡುತ್ತೆ. ಸೊ ಇದೊಂದು ನೆನಪಿರಲಿ. ಸೊ ನೋಡಿ, ನೋಡ್ತಾ ಇರ್ಬೋದು ಇವಾಗ ನೀನು ನೀವು ಕೆಳಗಡೆ ಸ್ಟಿಚ್ ಮಾಡಿ ಆದಮೇಲೆ ಮೇಲ್ಗಡೆ ಎರಡೂ ಕೈಯಿಂದ ಸೀರೆನ ಸರಿ ಮಾಡ್ಕೋಬೇಕು. ಇಲ್ಲಾಂದರೆ ಒಂದೇ ಕಡೆ ಮುದ್ದೆ ಆಗುತ್ತೆ ಸೀರೆ, ಕೆಲವೊಮ್ಮೆ ಫಾಲ್ ಒಳಗಡೆ ಎಕ್ಸ್ಟ್ರಾ ಸೀರೆ ಸೇರಿಕೊಳ್ಳುವಂಥ ಚಾನ್ಸಸ್ಸು ಸಹ ಇರುತ್ತೆ. ಹಾಗಾಗಿ ಗಮನ ಇಟ್ಟು ಎರಡೂ ಕೈಯಿಂದ ಸೀರೆನ ಸರಿ ಮಾಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸೊ ಇವಾಗ ಇಲ್ಲಿ ಎಂಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಅಲ್ಲಿ ಒಂದು ನಾಲ್ಕೈದು ಸ್ಟಿಚ್ಚನ್ನು ಹಾಕಿ ಸ್ಟಿಚ್ಚನ್ನು ಲಾಕ್ ಮಾಡಬೇಕು. ಈ ಥರ ಫಾಲನ್ನು ಹಾಕೋದು ತುಂಬ ಅಂದರೆ ತುಂಬ ಈಸಿ. ಸ್ಟಿಚಿಂಗ್ ಗೊತ್ತಿರೋರು ಫಾಲ್ ಹಾಕೋದಕ್ಕೆ ಅವ್ರಿಗೇನಷ್ಟು ಕಷ್ಟ ಆಗಲ್ಲ. ಸೊ ಈವನ್ ಹೆಮ್ಮಿಂಗು ಮಾಡ್ಬೋದು ನಾನು ಆಗಲೇ ಹೇಳಿದಾಗೆ, ಬಟ್ ಅದಕ್ಕೆ ಪೇಷನ್ಸ್ ಬೇಕು, ಜಾಸ್ತಿ ಟೈಮ್ ಬೇಕು. ಹಾಗಾಗಿ ನಾನು ಆಲ್ಮೋಸ್ಟ್ ಮಷಿನಲ್ಲೇ ಫಾಲ್ನ ಹಾಕೋತೀನಿ. ಇದಾದ ನಂತರ ಈಗ ಈ ಸ್ಯಾರಿಗೆ ನಾನು ಜಿಗ್ಜಾಗನ್ನು ಮಾಡ್ತಾಯಿದ್ದೀನಿ. ಸೊ ಜಿಗ್ಜಾಗ್ ಮಾಡುವಾಗ ನನ್ನ ಮಷೀನನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಅಲ್ಲಿ ಜಿಗ್ಜಾಗ್ ಸಿಂಬಲ್ ಕೊಟ್ಟಿರ್ತಾರೆ, ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ಚು ಸ್ವಲ್ಪ ಚಿಕ್ಕದಾಗಿ ಬರಬೇಕು. ಜಿಗ್ಜಾಗ್ ಅಂದರೆ ತುಂಬ ಫೋಲ್ಡ್ ಮಾಡಿ ಸಣ್ಣದಾಗಿ ಮಾಡ್ತೀವಲ್ವ, ಸೊ ಅದಕ್ಕೋಸ್ಕರ ನಾನು ನಂಬರ್ ಟೂಗೆ ನಿಲ್ಲಿಸ್ಕೊಂಡಿದ್ದೀನಿ. ಆನಂತರ ಸ್ಯಾರಿನ ಎಡ್ಜಲ್ಲಿ ಎರಡು ಫೋಲ್ಡ್ ಮಾಡಿ ನಮ್ಮದು ಏನಿದೆ ಫೂಟರ್ ಬರುತ್ತಲ್ವ, ಅದ್ರ ಮಧ್ಯಕ್ಕೆ ಮಡ್ಚಿರೋ ಮಡಿಕೆ ಹೋಗಬೇಕು. ಆವಾಗ ಜಿಗ್ಜಾಗ್ ನೀಟಾಗಿ ಕೂರುತ್ತೆ, ಸಣ್ಣದಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿಯೂ ಸಹ ಬರುತ್ತೆ. ತುಂಬ ಜನ ಈ ಮಷಿನ್ ಬಗ್ಗೆ ಕೇಳಿದ್ರಿ, ತುಂಬ ಅಂದರೆ ತುಂಬ ಸಾರಿ ಹೇಳಿದ್ದೀನಿ. ಇದಕ್ಕೆ ನಾನು ಪೇ ಮಾಡಿದ್ದು ಹದಿನೇಳು ಸಾವಿರ. ಸಿಂಗರ್ ಟೈಲರಿಂಗ್ ಮಷಿನ್ ಇದು. ನನ್ನ ಬರ್ಡೇ ಟೈಮಲ್ಲಿ ಹಸ್ಬೆಂಡ್ ನನಗೆ ಗಿಫ್ಟ್ ಮಾಡಿದ್ದಂಥದ್ದು. ಲೋಕಲ್ ಶಾಪಲ್ಲೇ ತಗೊಂಡಿದ್ದು, ಆನ್ಲೈನಲ್ಲಿ ಶಾಪ್ ಮಾಡಿದ್ದಲ್ಲ. ಸೊ ಇವಾಗ ನೋಡಿ, ನಾನು ಸ್ಯಾರಿ ಎಡ್ಜು ಸಹ ಜಿಗ್ಜಾಗ್ ಮಾಡಿದ್ದೀನಿ. ಅಲ್ಲಿಗೆ ಇದು ಮುಗ್ದಿದೆ. ಊಟ ಆದ ನಂತರದಲ್ಲಿ ನಾನು ಇವತ್ತಿನ ಟಿಪ್ ಆಫ್ the day ಹೇಳಬೇಕು ಅಂತ ಅಂದ್ಕೊಂಡೆ. ತುಂಬ ಸಿಂಪಲ್ ಟಿಪ್, ತುಂಬ ಜನ ರಿಕ್ವೆಸ್ಟ್ ಮಾಡಿದಂಥದ್ದು. ಛಂದಸ್ ಬಗ್ಗೆ ಹೇಳಿ, ಲಘು ಗುರು ಹಾಕೋದು ಹೇಳಿ, ಹಾಗೆಯೇ ಹಳಗನ್ನಡ ಪದ್ಯವನ್ನು ಹೇಗೆ ಓದೋದು ಹೇಳಿ ಅಂತ ಕೇಳಿದ್ರಿ. ಸೊ ನಾನೀಗ ಒಂದೊಂದೇ ನಿಮಗೆ ಅದ್ರ ಬಗ್ಗೆ ತಿಳಿಸೋ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಛಂದಸ್ಸು ಅಂತನ್ನೋದೇನು ಅಂದರೆ, ಕಾವ್ಯವನ್ನು ರಚನೆ ಮಾಡೋದಕ್ಕೆ ಕೆಲವೊಂದಷ್ಟು ನಿಯಮಗಳನ್ನು ಹಾಕ್ಕೊಂಡಿರ್ತೀವಿ ನಾವು. ಆ ಎಲ್ಲ ನಿಯಮಗಳನ್ನು ಒಟ್ಟಾಗಿ ಸೇರಿಸಿ ನಾವು ಛಂದಸ್ಸು ಅಂತ ಕರಿತೀವಿ. ಈ ಛಂದಸ್ಸು ಅನ್ನೋದು ಗದ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಕೇವಲ ಕಾವ್ಯಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತೆ, ಆಯಿತಾ? ಸೊ ಹಾಗೆಯೇ ಛಂದಸ್ಸಲ್ಲಿ ಎರಡು ಪ್ರಮುಖ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದು ಯಾವುದು ಅಂದರೆ, ಒಂದು ಯತಿ, ಮತ್ತೊಂದು ಪ್ರಾಸ. ಇದು ಕಾವ್ಯದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಅಂಶಗಳು, ಯತಿ ಹಾಗೂ ಪ್ರಾಸ. ಯತಿ ಅಂದರೆ ಏನು ಅಂದರೆ ವಿರಾಮ. ಕವನವನ್ನು ಕಾವ್ಯವನ್ನು ಓದುವಾಗ ಮಧ್ಯ ನಾವು ಬ್ರೇಕ್ ಕೊಡ್ತೀವಲ್ವ, ಅದಕ್ಕೆ ಯತಿ ಅಂತ ಕರಿತೀವಿ. ಅದನ್ನು ಎಲ್ಲೆಲ್ಲೋ ಬ್ರೇಕ್ ಕೊಟ್ಟು ಓದಬಾರ್ದು, ನಿರ್ದಿಷ್ಟ ಸ್ಥಳದಲ್ಲಿ ನಾವು ಬ್ರೇಕ್ ಕೊಡೋದಕ್ಕೇ ಯತಿ ಅಂತ ಕರೆಯೋದು. ಇಲ್ಲಾಂದರೆ ಕಾವ್ಯದ ಅರ್ಥ ಬದಲಾಗುತ್ತೆ ಅಥವಾ ಕೆಡುತ್ತೆ ಅನ್ನೋ ಕಾರಣಕ್ಕೆ. ಉದಾಹರಣೆಗೆ ಇಲ್ಲಿ ಸರ್ವಜ್ಞರವರು ಬರೆದಿರ್ತಕ್ಕಂಥ ಅವರ ರಚನೆಯ ಒಂದು ಕಾವ್ಯವನ್ನು ನೋಡೋದಾದರೆ, ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯ ನರಿತು ನಡೆವ ಸತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ, ಇದು ಇರ್ತಕ್ಕಂತಹ ಕಾವ್ಯ. ಸೊ ಇಲ್ಲಿ ನಾವು ಎಲ್ಲೆಲ್ಲಿ ಬ್ರೇಕ್ನ ತಗೋಬೇಕು ಅನ್ನೋದನ್ನು ನಾವು ನೋಡೋದಾದರೆ, ಇದಕ್ಕೆ ಸ್ಟಾರನ್ನು ಕೊಟ್ಟು ಅವರು ಸೂಚಿಸಿರ್ತಾರೆ, ಇಲ್ಲಿ ನೀವು ಬ್ರೇಕನ್ನು ತಗೋಬೋದು ಅಂತ. ಈಗ ಹೇಗೆ ಕಾಮ ಫುಲ್ ಸ್ಟಾಪ್ ಬರುತ್ತಲ್ವ, ಅದೇ ಥರ ಕಾವ್ಯದಲ್ಲಿ ನಾವು ಈ ಯತಿಯನ್ನು ನೋಡ್ತೀವಿ, ಅದನ್ನು ಸ್ಟಾರ್ ಮಾರ್ಕಿಂದ ಗುರುತಿಸ್ತಾರೆ. ಸೊ ಇಲ್ಲಿ ಎಲ್ಲಿ ಬರುತ್ತೆ ಸ್ಟಾರ್ ಮಾರ್ಕ್ ಅನ್ನೋದನ್ನು ನೋಡೋದಾದರೆ ನೋಡಿ, ಬೆಚ್ಚನ ಮನೆ ಇರಲು, ವೆಚ್ಚಕ್ಕೆ ಹೊನ್ನಿರಲು ಆದಮೇಲೆ ಸ್ಟಾರ್ ಬರುತ್ತೆ. ಆಮೇಲೆ ಇಚ್ಛೆಯನ್ನು ಅರಿತು ನಡೆಯುವ ಸತಿ ಇರಲು, ಅಲ್ಲೊಂದು ಸ್ಟಾರ್ ಬರುತ್ತೆ. ಸೊ ಹೀಗೆ ಈ ಒಂದು ಕಾವ್ಯಕ್ಕೆ ಮೂರು ವಿರಾಮಗಳು, ಮೂರು ಯತಿಗಳು ಇರ್ತವೆ. ಸೊ ಈ ಥರದ ವಿರಾಮವನ್ನು ನಾವು ಯತಿ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ಪ್ರಾಸದ ಬಗ್ಗೆ ತಿಳಿಯೋದಾದರೆ ರೈಮಿಂಗ್ ವರ್ಡ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ, ಗೊತ್ತಿರುತ್ತೆ ನಿಮಗೆ. ಕಾವ್ಯದಲ್ಲಿ ಛಂದಸ್ಸಲ್ಲಿ ಎರಡು ಬಗೆಯ ಪ್ರಾಸಗಳನ್ನು ನೋಡ್ಬೋದು, ಆದಿಪ್ರಾಸ ಮತ್ತೊಂದು ಅಂತ್ಯಪ್ರಾಸ. ಆದಿಪ್ರಾಸ ಅಂದರೆ ಕವನದ ಮೊದಲ ಪದವೇ ಪ್ರಾಸಪದವಾಗಿರುತ್ತೆ, ಅದನ್ನು ಆದಿಪ್ರಾಸ ಅಂತ ಕರಿತೀವಿ. ಅಂತ್ಯಪ್ರಾಸ ಅಂದರೆ ಕವನದ ಕೊನೆಯ ಪದಗಳು ಪ್ರಾಸವಾಗಿ ಬರ್ತಕ್ಕಂಥದ್ದು. ಸೊ ಫಾರ್ ಎಕ್ಸಾಂಪಲ್ ಆದಿಪ್ರಾಸಕ್ಕೆ ಮಟಕ ಆಡುವವನು ಹೊಲ ಮನೆ ಮಾರುವನು, ಗುಟಕ ತಿನ್ನುವವನು ಗುಟ್ಟಾಗಿ ಚಟ್ಟವನೇರುವನೆಂದ ಮರ್ಮಗ್ನ. ಸೊ ಇಲ್ಲಿ ನೋಡಿ, ಮಟಕ ಮತ್ತು ಗುಟಕ ಅಂತ ಎರಡು ಬದಿ ಬಂದಿದೆಯಲ್ವ, ಇದನ್ನು ನಾವು ಆದಿಪ್ರಾಸ ಅಂತ ಕರಿತೀವಿ. ಕೊನೆಯ ಅಕ್ಷರ ಒಂದೇ ಥರ ವ್ಯಂಜನ ಬರೋದೇ ಪ್ರಾಸಪದವಾಗಿರುತ್ತೆ. ಸೊ ಮಟಕ ಗುಟಕ ಇದು ಇಲ್ಲಿ ಆದಿಪ್ರಾಸವಾಗಿದೆ. ಪ್ರಾಸಪದಗಳು ಕಾವ್ಯದ ಮೊದಲ ಭಾಗದಲ್ಲಿ ಬಂದಿರೋದು. ಸೊ ಇನ್ನು ಅಂತ್ಯಪ್ರಾಸ, ಅದಕ್ಕೆ ನಾವು ಒಂದು ಎಕ್ಸಾಂಪಲನ್ನು ನೋಡೋದಾದರೆ, ತುಂಬಿ ವಿಂಡಿನಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ. ಚಿಕ್ಕದಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಥರ ಅಂತ್ಯಪ್ರಾಸ ಪದ್ಯಗಳು ಸುಮಾರು ಬರ್ತವೆ, ನೀವು ಚೆಕ್ ಮಾಡ್ಬೋದು. ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲೂ ಆಲ್ಮೋಸ್ಟ್ ಎಲ್ಲ ಪದ್ಯಗಳು ಕವನಗಳು ಈ ಥರ ಕೊನೆಯ ಪ್ರಾಸ ಅಂತ್ಯಪ್ರಾಸದಲ್ಲೇ ಬರೋ ಬರ್ತಕ್ಕಂಥದ್ದು. ಸೊ ಹಾಗಾಗಿ ನಾನೊಂದು ಚಿಕ್ಕ ಉದಾಹರಣೆ ಮೂಲಕ ನಿಮಗೆ ತಿಳಿಸಿದ್ದೀನಿ. ಸೊ ಸ್ನೇಹಿತರೆ, ಇವತ್ತು ಛಂದಸ್ಸಿನ ಒಂದು ಕಿರು ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ thank you.